ಲಕ್ಷ್ಮವ್ವ ಎಷ್ಟೊತ್ತಿಗೆ ಮುಟ್ತಾರ ಅಂದಂಗ ಸಂತಪ್ಪಾರ ಅವ್ರ ಐತಿ ಎಷ್ಟೊತ್ತಿಗೆ ಅಂದ್ರಲ್ಲ ಇವ ಹುಬ್ಬಳ್ಳಿಗಂಕ್ರ ಒಂದ್ ದೀಡ್ ತಾಸ್ ಬೇಕು. ಹ್ಮ್ ಹುಬ್ಬಳ್ಳಿಗೆ ದೀಡ್ ತಾಸಿಗೆ ಹೋಗ್ತಾರ. ರಾತ್ರಿ ಐತೆ ಅದು ಟ್ರೈನ್. ರಾತ್ರಿ ಹತ್ತಿದ್ರ ನಾಳೆ ಬೆಳಗು ಮುಂಜಾನೆನ ಮುಟ್ತೇನೆ ಅಂದಂಗಾತ. ಮುಟ್ಟಿಂದ ಫೋನ್ ಹಚ್ಚಂದೇನಿ ಸಂತಪ್ಪಗ, ಅಂದ್ರ ಒಟ್ಟು ಸಮಾಧಾನ ಆಕತಿ. ಆತ್ ತಗೋ ಐತಿ, ಒಂದಿಟ ಹೊಲದ ಮಟ್ಟ ಹೋಗ್ಬರ್ತೇನೆ ನಾನು. ಅಂದ್ರ ಎರಡನೇ ಮೈ ಹತ್ತಿ ಮತ್ತೆ ತುಂಬಾ ಹೊಡ್ದತೆ, ನಾ ಅಲ್ಲೊಂದ್ ಇಲ್ಲೊಂದ್ ಹೊಡ್ದತೆ ನೋಡಿ ಬಿಡಿಸಾಗ ಇದ್ರ ಬಿಡಿಸ್ಬಿಟ್ರಾತಂತ. ಬ್ಯಾಡ ಲಕ್ಷ್ಮವ್ವ, ಇವತ್ತೇನ್ ಮಾಡ್ತಿ ಹೋಗಾಕ? ಹೊತ್ತ ಹೋಗೈತಿವ ಹೊಲ ಮುಟ್ಟಿ ಬರೋದ್ರಾಗ ಮತ್ತ ಕತ್ಲಕತಿ. ಬೆಳಗು ಮುಂಜಾನೆ ಗೌಡಪ್ಪನ್ ಕಳ್ಸನ್ ಬಿಡು, ಹೋಗಿ ಹೊಲ್ದ ಆಕಳನ್ನು ತಗೊಂಡ್ ಹೋಗ್ತಾನ. ಅದು ಒಟ್ಟು ಅಡ್ಡಾಡ್ದಂಗ ಆಕತಿ, ನೋಡ್ಕೊಂಡ್ ಬರೋಲ್ನಕ. ಬೇಷಂಗ್ ಹೊಡ್ದಿತ್ತಂದ್ರ ಬಡ ಬಡ ನಾಲ್ಕು ಆಳ್ ಮಾಡಿ ಬಿಡಿಸ್ಕೊಂಡ್ ಬರೋರಂತ. ಅವನ್ನ ಹೊಲಕ್ ಕಳ್ಸದ. ಹಾ ಮುಗ್ದ ಹೋತ್ ಬಿಡು. ಒಂದೇ ಮೈ ಕಂಡ ಬಟ್ಟಿ ಹತ್ತಿ ಮರೇನ ಕಳುಲೆ, ಈಗ ಎರಡನೇ ಮೈಯರ ಒಟ್ಟು ಬೀಜ ಗೊಬ್ಬರದ್ದರ ತೆಗಿಲೇನ ಬೇಡ ಅದ್ರಾಗ. ಏಯ ನಿಂದೊಂದ್ ದೊಡ್ಡ ಕತಿ, ಒಮ್ಮೆ ಮಾಡಿರ್ತಾರ ಒಳ ಬಳ ಅದ್ನ ಮಾಡಕ್ ಹೋಕಾರನ? ಒಮ್ಮೆ ಹಲ್ಗತ್ ಹತ್ತಂದ್ರ ಹಂಗಾದ ಹಂಗ ಏನ್ ಮಾಡ್ಲೆ ಏನ್ ಬಿಡ್ಲೆ ಅನ್ನಂಗ ಆಕತಿ. ಯಾಕ ಮಾಡಕ್ ಹೋಕಾರ ಹೊಳ ಬಳ ಎಲ್ಲ ಹೇಳೇನ್ ತಗೋನ ಬುದ್ಧಿನ. ನೀ ಏನ್ ಬುದ್ಧಿ ಹೇಳ್ತೀಯೋ, ಅವೇನ್ ಕೇಳ್ತಾನೋ ಆ ಭಗವಂತಗ ಗುರ್ತ. ಲಕ್ಷ್ಮಕ್ಕ ಬಾರ ನೀನು. ಹ್ಮ್ ಈ ಬೆಂಗ್ಳೂರ್ಗೆ ಹೊಲ್ದಾಗ ಹೊರ ಇಲ್ಲಂದ್ರ ಬರೇ ಮನಿ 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 ಅಡ್ಡಾಡದ ನೋಡು ಕೆಲಸ. ಅಲ್ಲ ಲಕ್ಷ್ಮಕ್ಕ, ಎರಡನೇ ಮೈ ಹತ್ತಿ ಬಿಡ್ಸದು ಏನ್ ಹೇಳೇ ಇಲ್ಲಲ್ಲ? ಯವ್ವ ಹೊಲದ ಮಠ ಹೋಗ್ ಬರ್ಬೇಕಲ್ಲ ರೇಣವ. ನಡಿ ಇಬ್ಲಾರು ಕೂಡಿ ಅಡ್ಡಾಡ್ಕೊಂತ ನೋಡ್ಯಾರ ಬರ ನಾನು ಹೊಡ್ದತೆ ಏನಂತ ಹೇಳಿ. ಅಯ್ಯೋ ಲಕ್ಷ್ಮಕ್ಕ, ಪೂಜಾರ ಹೊಲಕ್ ಹೋಗಿದ್ವಿ ಇವತ್ತ ಹತ್ತಿ ಬಿಡ್ಸಾಕ. ನಿಮ್ ಹೊಲದಾಗ ಹತ್ತಿ ಬಡದು ಸೂರಾಗೈತ್ ನೋಡ್ವಾ. ಇನ್ನೊಂದ್ ದಿನ ಬಿಟ್ಟಿ ನೆಲ ನೆಲಪಾಲ ಆಕತ್ವಾ. ನಾ ಏನ್ ಹೇಳಿ, ಬಡ ಬಡ ಹಾಳ್ ಮಾಡಿ ಬಿಡಿಸ್ಬಿಡು. ಅಷ್ಟ್ ಹೊಡ್ದೈತೆ ಹೋಗ್ಲೆ, ಮೊನ್ನೆ ಹೋಗ್ ಬಂದನಿ, ಏನ್ ಅಂತ ಪರಿ ಅಲ್ಲಂದ್ ಇಲ್ಲಂದ್ ಹೊಡ್ದಿತ್ತು. ಸುಳ್ಳು ಹೇಳ್ತ ನನ್ನ ಲಕ್ಷ್ಮಕ್ಕ, ಒಂದ್ ಅತಿ ಜೋತ್ ಬಿದ್ದತಿ. ಹೌದಾ? ಹಂಗಾರ ಇನ್ನೊಂದ್ ಎರಡ್ ದಿನ ಬಿಡಂತಡಿಯ, ಮತ್ ಉಳ್ಕಿದ್ ಒಟ್ಟು ಹೊಡಿವಲ್ದಕ ಹೋಗ ಯವ್ವ. ಇನ್ನೊಂದ್ ಎರಡ್ ದಿನದಾಗ ಅಂದ್ರ ನಾನು ಲಗ್ನಕ್ಕೆ ಹೋಗೋದೈತ್ವಾ. ಇನ್ನು ನಾ ಹೋದ್ನಿ ಅಂದ್ರ ಎಂದ್ ಬರ್ತೇನೆ ಏನ ಲಗ್ನಕ್ಕ? ಹ್ಞೂ ಲಕ್ಷ್ಮಕ್ಕ, ಅದಕ್ಕ ಎರಡ್ ದಿನದಾಗ ಬಡ ಬಡ ನಿಂದ ಬಿಡಿಸಿ ಬಿಡೋಣ ಅಂತ. ಸರಿಕಿ ತಾ ಲಗ್ನಕ್ಕೆ ಹೋಗೋ ಅವಸರಕ್ಕ ಆಕಿ ಹೊಲ ಬಿಡಿಸ್ತಾ ಅಂತ. ಅಲ್ಲ ಚಂದಾಗೆ ಹತ್ತಿರ ಹೊಡೆದಿಲ್ವಾ, ಈಡಾಗೆ ಬರ್ಬೇಕ ಬೇಡ ಹೋಗಿಂದ. ಲೇರಣ ಲಗ್ನ ಮುಗಿಸಿ ಬಾ, ಬೇಕಾರ ನೀ ಬಂದಿಂದ ಹೋಗೋಣಂತ. ಯವ್ವ ಲಕ್ಷ್ಮಕ್ಕ, ನಮ್ ಸಾದ್ರ ಮಾವನ್ ಮಗನ್ ಲಗ್ನವ, ಹೋಗಿಂದ ಬಿಡ್ತಾರನ್ವಿ. ಮತ್ತ ಲಗ್ನ ಆಗಿಂದ ಇರೋ ಅಂತಾರ, ಮತ್ತ ಅವ್ನ ಮದ್ಮಗನ್ ಕೂಟ ಮನಿಗೆ ಅದು ಹೋಗಂದ್ರ ಅಂದ್ರ ದೇವ್ರು ದಿಂಡ್ರು ಅಂದ್ರ ಎಂಟು ದಿನ ಬಿಡ್ತೈತಿ. ಅದಕ್ಕ ಹಂಗಾರ ಒಟ್ಟು ಹೊಲದ ಮಠ ಹೋಗಿ ನೋಡಿ ಬಡ ಬಡ ಮತ್ತ ಹಾಳು ಮಾಡ್ತೇನಿ. ಅಯ್ಯೋ ಬಾಳೆವ, ಈಕಿ ಅವಸರಕ್ಕ ನಾವ್ ಯಾಕೆ ಕುಣಿಬೇಕು? ಆ ನಾನಾರ ಸಣ್ಣ ಮನೆಯವ್ರದ್ದು ಇನ್ನೆರಡು ದಿನ ಐತ್ವ, ಆಗ ಹೊಲ ಐತೆ ಅವ್ರದ್ದು. ಈಗ ಇನ್ನೆರಡು ದಿನ ಅವ್ರದ್ದು ಬಿಡಿಸಿದ್ನಿ ಅಂದ್ರ ಈಕಿದ ಮತ್ತೆ ಒತ್ತಟ್ಟೆ ಬೇಷಕತಿ. ಲಕ್ಷ್ಮಕ್ಕ ಬಾರ ಪರಕ. ಯವ್ವ ಲಕ್ಷ್ಮಕ್ಕ, ಇವತ್ತರ ಸಣ್ಣ ಮನೆಯವ್ರ ಹೊಲಕ್ಕೆ ಹೋಗ್ ಬಂದ ನಾನು, ಅವ್ರದ್ದು ಇನ್ನೊಂದ್ ಎರಡು ದಿನ ಐತೆ ಆಗದ. ನೀನ್ ಹೊಲ ಅಂತ ಪರಿ ಹೊಡೆದಿಲ್ ಬಿಡ, ಎಲ್ಲ ಅಲ್ಲಂದಿಲ್ಲ ಅಂತ ಹೊಡೆದತಿ. ಹೌದಾ? ಮತ್ತೆ ರೇಣಿ ಸೂರಾಗೈತೆ ಹೊಲ ತುಂಬ ಅಂತ ಅಲ್ವೇ? ಬಾ ಬ್ಯಾಂಡ್ಲಿ, ಎರಡ್ ದಿನದ ದುಡಿಮೆ ಮಾಡ್ಕೊಂಡು ಗಂಟು ತಗೊಂಡು ಹೋಗಕ್ಕೆ ತವ್ರ ಮನೆಗೆ ಒಂದ್ ಎಂಟು ದಿನ. ಅಯ್ಯೋ ಬಾಳೆವ, ಇದೇನೇವ ನೀ ಹಿಂಗಂತಿದ್ಯಾ, ಯಾಕೆ ಹಿಂಗಂತ? ಯಾರ್ ಕೇಳ್ಬೇಕು ನಾನು ಅಂತ ನೋಡಿಕಿ ಇಡಬಿ ಪಾರಿ ಏನ ಗುಸು ಮುಸು ಹೇಳಕ್ ಕುಂತಾಳ. ದೇಕೋರ್ ಏನೊಂದಕ್ಕ, ನಾ ಸಣ್ಣ ಮನೆಯವ್ರದು ಹಾರಕ್ ಹೋಗ್ಯಾರು ಪಾರುಂದಕ್ಕ, ಮತ್ತ ನಮಗ ಒಂದ್ ಮಾತ್ ಕರ್ದಿಲ್ಲ. ನಾಲ್ಕ್ ದಿನ ಆತು ತಾವ ಒಬ್ಬಾಕಿ ಹೊಕ್ಕಾಳ, ಮತ್ತ ಇನ್ನೊಂದ್ ಆ ತಗೊಂಡ್ರ ಎರಡ್ ದಿನದಾಗ ಮಾಡ್ಕೊಂಡ್ ಬರ್ತಿಲ್ಲ ಏನ್ರಿ? ಒಳ್ಳೆ ಹೇಳ್ದಿಪ್ಪ ತಕ್ಕ, ಆಕೆ ಪಾರವ್ವ ಆಕೆ ಊರಿಗೆ ಉಪಕಾರ ಮಾಡಕ್ಕೆಲ್ಲ ತಂದಾಟ ನೋಡ್ಕೊಂಡು ಬ್ಯಾಳಿ ಬೇಸ್ಕೊಳಕಿಕಿ ಸೈವ ಕೊಜ್ಜ ನೋಡ ಎರಡ್ ದಿನ ಹತ್ತಿ ಬಿಡಿಸಿ ಊರಿಗೆ ಹೋಗ್ಬೇಕಂತ ನಾನು ಹಂಗಾರ ಬಿಡ್ಸನ್ವ ನಾಳಿಂದ ಅಂತ ಹೇಳಕ್ ಬಂದನಿ. ಏನ ಹಿಡ್ಬಿ ಹತ್ತ ಕುಂತ ನೋಡು. ಈ ಹೊಸರು ಹಡ್ಬಿಟ್ಟಾರ ತಾಲಾಗುನ ಮಾತಾಡ್ತಾರ. ಈಕಿ ಹೊಲ ಮಾಡ್ದಕ್ಕಿ ನನ್ನ ಸಸಿನ ಏನ ಇವ್ರ ಯಾವ್ದೊಂದು ತಿಳಿವಲ್ದು. ನೋಡುವ ಲಕ್ಷ್ಮಕ್ಕ, ತಿಳಿದಿದ್ದೆ ಹೇಳೇನಿ, ಹೆಂಗ್ ಮಾಡ್ತಿ ನೋಡು ಮತ್ತ ನಿನಗ ಬಿಟ್ಟಿದ್ದ. ಆಮೇಲೆ ಸುಳ್ಳ ನೋಡು ರೇಣಿ ಕೈ ಕೊಟ್ಟು ಹೋದ್ಲು ಅನ್ನಕ್ ಹೋಗ್ಬೇಡ. ಈಗ ಮೊದ್ಲ ಹೇಳಕ್ ಕುಂತಾನಿ. ಹಿಂಗ್ ಮಾತಾಡಿದ್ರ ಏನ್ ಮಾಡ್ಬೇಕ್ಲೆ ರೇಣಿ ನಾನು? ಹಾ ಹೊಲ ಸನಿಕ್ ಹೋಗಿಲ್ಲ ನಾನು ನೋಡಿಲ್ಲ. ಯವ್ವ ನಾ ಮುಂಜಾನೆ ನೋಡಿ ಬಂದೇನ್ ಬಿಡ ಯವ್ವ. ಎದಕ್ ಹಚ್ಚಿದಿ ಹೊಡಿಬೇಕು ಇನ್ನು ಇನ್ನೂ ಎರಡ್ ದಿನ ಬೇಕು ನೋಡು ತುಂಬಾ ಹೊಡ್ಯಾಕ. ನಾನು ಬರ್ಲೆ ಒಟ್ಟ ಅವಂಗ ಕೇಳಿ ಹೋಗೋದಾದ್ರ ಹೇಳ್ ಕಳಿಸ್ತೀನಿ. ಬಂದ್ ಹೇಳ್ತಾರ ಮುಂಜಾನೆ ಹಂಗಾರ ಸಜ್ಜಾಗ್ರಿ ಹೋಗೋದಾದ್ರ, ಇಲ್ಲಂದ್ರ ಮತ್ತೆ ನೀ ಲಗ್ನಕ್ ಹೋಗ್ಬಾ ಬಂದಿಂದ ಬಿಡ್ತಾನಂತ. ಸಾಲ ಸೋಲ ಮಾಡಿ ಹೊಲ ಮಾಡುದು, ಅರ್ಧ ರೊಕ್ಕ ಆಳಿಗೆ ಬಿಡೋದ್ ನೋಡುವ ನನ್ನ ಸಸಿ ಬಾಳೆವು. ಹಾ ನೀನ ಇಬ್ರು ಗಂಡ ಹೆಂಡತಿ ಮಾಡಿದ್ರ ಏಡನ್ಬೆ. ಹಾ ನಾಲ್ಕು ಐದು ಆಳ್ ತಗೊಂಡೊಕ್ಕ ಏನ್ ನೀಗ್ತೈತೆ ಯವ್ವ ಈಕಿ ಕೈಲೆ. ಪಾತವ ಮೀನಾಕ್ಷಿ, ಏನ್ ಲಕ್ಷ್ಮಕ್ಕ? ಏನಿಲ್ಲ ಮೀನಾಕ್ಷಿ, ಒಂದಿಟ ಹೊಲ್ದ್ ಮಟ್ಟ ಹೋಗಿ ಹತ್ತಿ ತುಂಬಾ ಹೊಡೆದೈತೆ, ನಾ ಒಂದಿಟ ಹೊಡೆದೈತೆ ನೋಡ್ಕೊಂಡ್ ಬರ್ರಿ. ಮೊದ್ಲೇ ಹೇಳ್ಬೇಕಾಗಿತ್ತು ಬಿಡ ಯವ್ವ, ಹೊತ್ತು ಹೋಗೈತಿ ಹೆಂಗ್ ಹೋಗ್ಬೇಕು? ಐಜಿ ಲಕ್ಷ್ಮೀ ದೊಕ್ಕ ಗರ್ಮೆ ಎಲ್ಲ ಕೆಲಸ ಹಂಗ ಬಿಟ್ಟು ಬಂದಾರು, ಮತ್ ಈಗ ಏನು ಹೊಲಕ್ ಹೋಗಕ್ಕಾಗ್ತೈತಿ? ಅಯ್ಯಯ್ಯ ಒಂದಿಟ ಹೋಗ್ಬರೋಗ್ರಿ ಯವ್ವ, ಹೆಂಗ್ ಮಾಡ್ತೀರಿ ನೋಡು. ನಾ ಹೇಳಿದ್ರ ನಂಬುವಲ್ಲ. ಅಯ್ಯೋ ಬಾಳೆವ, ಇವ್ ಹೋಗಿ ಹೊಡೆದೈತಂದ್ರ ಇನ್ ನಾಳಿಂದನೇ ಬಿಡಿಸ್ತಾರ. ಹೋಗ ನೀನ ಹೋಗು, ನಂದು ಇವ್ರ ಕುಟಾಗ ಎರಡ್ ದಿನದ ದುಡಿಮೆ ಹಾಳಾಕತ್ ನೋಡಿ. ಅಥವಾ ಉಳ್ಳಾಗಡ್ಡಿ ಬಜ್ಜಿ ಮಾಡ್ತೇನೆ ಹೋಗ್ರಿ, ಒಂದೆರಡು ಮೆಣಸಿನ್ಕಾಯಿ ಹರ್ಕೊಂಡ್ ಬರ್ರಿ ಹೊಲ್ದಾಗ, ಒಂದೆರಡು ಮಿರ್ಚಿನೂ ಬಿಡ್ತಾನಂತ. ಏನ ಚಾ ಮಾಡ್ತೇನಿ, ಒಮ್ಮೆ ಚಾ ಕುಡ್ದು ಹೋಗುವಂತ್ರಿ. ಹಂಗೇನ್ರ ಹತ್ತಿ ತುಂಬಾ ಹೊಡೆದಿದ್ರ ಬಡ ಬಡ ಮುಂಜಾನೆ ಹೋಗ್ಬಿಡಣಂತ ನಾಲ್ಕು ಮಂದಿ. ಲಕ್ಷ್ಮೀ ದೊಕ್ಕ ಪ್ಯಾಜ್ ಹಾಕಿ ಬಜ್ಜಿ ಮಾಡ್ತೀರೇನ್ರಿ? ಹ್ಞೂ ಅಯ್ಯವ್ವ ಹೋಗು, ಪ್ಯಾಜಿಂದ ಬಜ್ಜಿ ಮಾಡ್ತೇನಿ. ತಡಿ ಹಂಗಾರ ದಪ್ಪನು ಡಬ್ಬಗಾಯಿ ಮೆಣಸಿನ್ಕಾಯಿ ಹರ್ಕೊಂಡ್ ಬರ್ತೇನೆ, ಅದ್ರಾಗ ಒಂದೆರಡು ಮಿರ್ಚಿ ಬಿಟ್ಟು ಬಿಡುವಂತಿ ಲಕ್ಷ್ಮಕ್ಕ, ಮಸ್ತಾಗೆ ತಿಂದ ಚಾ ಕುಡ್ದ ಮನೆಗೆ ಹೋಗ್ತೇವಿ. ಏನ್ ಬಗ್ಗೆ ಅಲ್ಲ ಬದುಕಲ್ಲ, ಯಾರ ಹೊಟ್ಟೆಗೇನು ಬಂಗಾರ ಹಾಕತನ ಇಲ್ಲ. ಹೋಗ್ರಿ ತಂಬ್ರ ಹೋಗ್ರಿ ಮಾಡ್ಕೊಡ್ತಾನಿ. ಹತ್ತು ಬರೀ ಲಕ್ಷ್ಮೀ ದೊಕ್ಕ ನೋಡ್ಕೊಂಡೆ ಮತ್ತೆ ಮೆಣಸಿನ್ಕಾಯಿಗೆ ತಗೊಂಡ್ ಬರ್ತೇವಿ, ನೀವು ಬಜ್ಜಿಗೆ ರೆಡಿ ಮಾಡ್ರಿ ಮತ್ತೆ ನೋಡ್ ಮಾಡಿ ಹೋಗ್ರಿ ಅವ. ಪತವ ಬಾ. ನಮ್ಮ ಹಡ್ಬಿಟ್ಟಿಗೆ ಹೇಳೋರಿಲ್ಲ ಕೇಳೋರಿಲ್ಲ ನೋಡುವ ಮನ್ಯಾಗ. ಹಾ ಈ ಕೊಜ್ಜಗಳು ಕರ್ಕೊಂಡು ಬಜ್ಜಿ ಮಾಡಕ್ ನೋಡಿಕಿ, ಎದಕ್ ಬೇಕಯ್ಯವ ಈಕಿಗೆ? ಊರ ಹರ್ಬೆಂಡ್ಲಿ ಒಂದಕ ಕುಂತಾಳಿಕಿ. ಲಕ್ಷ್ಮಕ್ಕ ಮದ್ವಿಗ್ ಬಾರ ನೀನು. ಹೋಗಯ್ಯವ, ಅವ್ರೇನ ಲಗ್ನ ಪತ್ರ ಕೊಟ್ರನ? ಕರೀಲಾರ್ದ ಹೆಂಗೋ ಬರ್ತಾರ ಲಗ್ನಕ್ಕ? ಅಯ್ಯ ಲಕ್ಷ್ಮಕ್ಕ, ಫೋನ್ ಹಚ್ಚಿ ನಮ್ ಸಾದ್ರ ಮಾವನ್ ಹೆಂಡತಿ ನಮ್ಮ ಮಾವ ಕೂಡ ಹೇಳ್ಯಾರ, ಊರಾನರ್ನ ನೀನ ಯಾರ್ಯಾರು ಬೇಕು ನೋಡುವ ಕರ್ಕೊಂಬಾ ಅಂತ ಹೇಳಿ. ಅದಕ್ಕ ಹೋಗನ್ ನಡಿಯ. ಹ್ಮ್ ಕರೀಲಾರ್ದ ಹೇಳ್ತಾರಿಕಿ ಕರ್ಕೊಂಬಾ ಅಂತ ಹೇಳಿ. ಅದು ಹೆಂಗುವ ಲಗ್ನ ಪತ್ರ ಇರ್ಲಾರ್ದ ಹೋಗಯ್ಯವ ಹಸೈ. ಇಲ್ಲ ಲಕ್ಷ್ಮಕ್ಕ, ಪಾಪ ಅವರು ಒಬ್ಬಂಟಿಗರ ಬಾಳೆವ, ಒಂದ ಮಗ ಮನ್ಯಾಗ ಅಡ್ಡಾಡ್ರಿಲ್ಲ ಮಾಡ್ರಿಲ್ಲ. ನನಗ ಫೋನ್ ಹಚ್ಚಿ ಕರ್ಕೊಂಡ್ ಬರ್ಲೇರೇನವ, ಯಾರ್ಯಾರು ಬೇಕು ನೋಡು ಉಷ್ಟ್ರುನು ನೀನು ಪರಿಚಯದಾರ್ನ ಉಣ್ಯಾನರ್ನ ಅಂದಾಳ. ಇವ ಅಕ್ಕಿ ಕಾಳು ಹಾಕೋದು ಭಾಗ್ಯ ಸಿಗಬೇಕನವ, ಸಿಕ್ಕರ್ಗೆ ಸಿಗಂಗಿಲ್ಲ ಬಿಡು ಬರ್ತಿದ್ನಿ. ಆದ್ರ ಹೊಲ್ದಾಗ ಒಂದ್ ವಾರೆ ತುಂಬ್ಯಾವ್ಲೇ ರೇಣಿ, ಬಿಟ್ಕೊಟ್ಟು ಬಂದೆ ಅಂದ್ರ ನಮ್ಮ ಮನ್ಯಾನ ಅವ್ನ ಕೈಯಾಗ ಉಳಗಾಲಿಲ್ಲ ನನಗ. ಯಾ ಯಾ ಎರಡ್ ದಿನ ಕಂತ್ರಿಕಿಲ್ಲ ಏನಕ್ಕತಿ? ಎರಡ್ ದಿನ ಅಂತಿದ್ದೀರೇನವ, ಮಳಿ ನೋಡ್ತೇನೆ ಆಗ್ಲಾರ್ದ ಹೊತ್ನ್ಯಾಗ ಮಳಿ ಆಗ ಕುಂತತೇವ, ಹೆದ್ರಿಕ್ ಬರ್ತತಿ. ಬಂದಟ್ ಮಾಲ್ ತಕ್ಕೊಂಡು ಬಚ್ಚೆ ಮಾಡಿ ಇಟ್ಕೊಳ್ಳೋದು ಸುಖ ಅನ್ಸ್ಬಿಟ್ಟತಿ ಈಗ. ಅದು ಕರೇನ ಬಿಡು. ಕಿತ್ತ ನಾನು ನೀನು ಮೀನಾಕ್ಷಿ ಪಾತವ್ವ ನಾಲ್ಕ್ ಮಂದಿ ಕೂಡ್ ಹೊಕ್ಕಿದ್ದೀವ. ಒಂದಿನ ಮದಿ ಹಾಕಿತ್ತು, ಮರನೇ ದಿನ ಬರಕ್ ಬರ್ತಿತ್ತು. ಅಯ್ಯ ಬ್ಯಾಡ ತಗೋರೇವ, ನೀವು ಹೋಯ್ ಬಾ ಈಗ ಮತ್ತೊಮ್ಮೆ ನೋಡೋಣಂತ ಹೊಲ್ದಾಗ ವಾರೆ ಪಾರೆ ಇಲ್ದಾಗ. ಆತ್ ತಗೋ. ಎಲ್ಲ ಕೊಜ್ಜ ಮೀನ್ರಿ. ಹಾ ನಿನ್ನ ಕರೆಯಂಗಿಲ್ಲ ಅಂತ ನನಗ ಇಂಡೈರೆಕ್ಟ್ ಹೇಳಕ್ ಕುಂತಾಳ. ನಾಲ್ಕು ಮಂದಿ ಹೊಕ್ಕಿದ್ರಂತ ನಾರ್ಯಾರ ಇವ್ರು ಹಡ್ಬಿಟ್ಟಿ ಈಕಿ ಕರೆದ್ರ ಹೋಗೋರ್ ಯಾರ? ಮೊದ್ಲ ಇವ್ಕುರ್ ಊರಾಗ ಓಸು ಖಗ್ಗ ಮಂದಿ ಯಾರು ಹೊಕ್ಕಾರ ಯವ್ವ? ಇಶ್ಶೆ ರೇಣವ ನಡಿಯವ, ಒಟ್ಟು ಒಂದೆರಡು ಬಜ್ಜಿ ಮಾಡಿ ತಿನ್ನನಂತ. ಆ ಪೈಕಿ ಪರವ ಉಳ್ಳಾಗಡ್ಡಿ ಹಸ್ತ ಕೊಡೋಕಿಗೆ ಆ ಜರ್ಮನ್ ಡಬ್ಬ್ಯಾಗ ಕಡ್ಲಿ ಇಟ್ಟೈತ್ ನೋಡು, ಬಜ್ಜಿ ಇಟ್ಟು ಕಲ್ಸ್ ನಡಿ. ಹೋಗ ಯವ್ವ, ನಾನು ಕಸ ಹೊಡಿಲಿಲ್ಲ, ಹಂಗ ಬಂದ್ಬಿಟ್ ನೀವ. ಅಯ್ಯೋ ಮನಿ ಬಾಳೆ ಯಾವ ಮೆತ್ತಿ ದೇವ ಅದಾಳ ನಿಮ್ ನೆಗೆಣ್ಣೆ ಹುಚ್ಚಿ ಅಂತಕಿ. ಏನ್ ಹೇಳ್ತೈತಿ ಹಂಗ ತಲೆ ಡಕ್ಕೊಂಡ್ ಮಾಡಿದ್ದ ಮಾಡಿದ್ದ ಹುಚ್ಚಿ ಅಂತಕಿ ಯಾಕಿ? ಹ ಯಾರನಾರ ನಿಚ್ಚಳ ಮಾಡ್ತಾಳ ಮಾಡ್ತಾಳ ಮಂದಿ ಮುಂದ, ಹಿಂದಗಡೆ ಒಳಗ ಕೊರಿತಾಳ ನನ್ನ. ಹೋದಕ್ಕೆ ಅತ್ತಾಗ ಹೊಕ್ಕಿದಿ, ಬಂದಕಿ ಇತ್ತಾಗ ಬರ್ತಿದಿ ಅಂತ ಹೇಳಿ ಟೀಕದ ಮಾತ. ಅಯ್ಯೋ ಮುಂಜಾನೆ ಸಂಜೆ ಮಟ್ಟ ಹಿಂಗಡ್ಡ ಹೋಗ್ತತಲ್ಲ ಹುಡುಗಿ ಪಾಪ. ನೋಡ್ತಿ ಆದ್ರು ರೊಟ್ಟೆ ನಾವು ದಂಟಾಗ್ಯಾವ. ಹ್ಮ್ ಹಂಗ ರೊಕ್ಕ ಗಂಟ ಮಾಡಿ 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 ಇಟ್ಕೊಂತ ಹೊಂಟ್ರ ಕೈ ಕಾಲು ದಂಟು ಅಕ್ಕಾವು, ಇನ್ನೊಂದು ಅಕ್ಕಾವು. ಗಂಟು ಮಾಡಿರ್ತಾಳ. ಯೋ ಬಾಳೆವ. ಹ್ಞೂ ಲಕ್ಷ್ಮಕ್ಕ, ಒಂದ್ ಹಣ್ಣು ತಿನ್ನಂಗಿಲ್ಲ, ಒಂದ್ ನೆಟ್ಟ ಕಾಯಿಪಲ್ಲೆ ತಿನ್ನಂಗಿಲ್ಲ. ಎಷ್ಟೊತ್ತಾದ್ರೂ ನಾನು ತಂದಿಂದ ಮಾಡಿದ್ರೆ ತಿಂತಾಳ ಎರಡ್ ಹೊತ್ತು. ತಾನ ತನ್ ರೊಕ್ಕ ಖರ್ಚು ಮಾಡಿ ತಗೊಂಡು ಮಾಡೋದು ಹಾ ಹೇಳ್ಬೇಡ. ಇಲ್ಲೋಡ ಇವ್ರನ್ನ ಮಾತಾಡ್ಕೊಂತ ನಿಂತ ಅರ್ಧ ತಾಸಾತ. ಹಾ ಒಟ್ಟು ಚಾ ಮಾಡಿ ಕೊಡ್ತಾರಂದ್ರ ಕೇಳಬೇಡ ನೀನ. ಮಾತ ಮನಾರ ಕೈ ಸುಮಾರ ಬಿಂಜಾಲ್ಯಾರ ಮಾತ್ ಕೇಳೋಕ್ಕಿಂತ ಒಟ್ಟು ಗಾಳಿಗೆ ಕುಂದಿರ್ತಾನ ಹೊರಗೆ ಹೋಗಿ ಬೇಷ್ ಬಿಡ ಹಾಕಿದ. ಹೇಳ್ತೇನ ಮಂದಿಗೆ ಏನ್ ಹೊರೆ ಮಾಡ್ತೈತೆ ಅವ್ವ ಹುಡುಗಿ ಅಂದಿರ್ಬೇಕ. ಒಲಿ ಅಡಿಗೆ ಮನಿ ನೋಡ್ಬಿಟ್ಟೆ ಅಂದ್ರ ನೀನ್ ಲಕ್ಷ್ಮಕ್ಕ ಚೀ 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 ಹಂಗ ಮಾಡಿರ್ತಾಳ. ಎಷ್ಟೊತ್ತಿದ್ರು ಹೊಲದಿಂದ ಬಂದು ನಾನ ಒಗತಿ ಮಾಡ್ಬೇಕ. ನನ್ನ ಪಾಲಿನ ಹಾರೆ ಎಲ್ಲ ಹಂಗ ಇಟ್ಟಿರ್ತಾಳ ಮಿಂಡ್ರಿ. ಮತ್ತ ನೀ ಹಂಗ ಮಳಿ ಬಡ್ದು ಬಂದಿ, ಯಾಕಿನ ಹಂಗ ಮಳಿ ಬಡ್ದು ಬಂದಾಳ? ಯಾಕ ಯಾಕ್ ಮಾಡ್ಬೇಕು ಹಾರೆವು? ಯಾಕ್ ಮಾಡ್ಬೇಕಂದ್ರ ಅಕ್ಕಿ ಹಂಗೇನ ಮನ್ಯಾಗ ಕುಂದಿರ್ತಾನ ನನ್ನ ಹೊಲಕ್ ಹೋಗಕಿ? ಮತ್ತ ಮನ್ಯಾಗಿಂದರ ನೀಗಿಸ್ಬೇಕ ಬೇಡ? ಮನೆಯಂದ ನೀಗಿಸಿದ್ರ ಅಕ್ಕಿಗೆ ಪಗಾರ ಕೊಡೋರ್ ಯಾರು? ಯವ್ವ ನೀ ಎಲ್ಲದಕ್ಕೂ ಹಂಗ ತರ್ಕಕ್ಕ ಬರ್ತೀಯಲ್ಲ. ಮತ್ತ ನೀನು ಹಾ ಯವ್ವ, ಇವ್ರಿಬ್ರು ಜಗಳಕ್ ನಿಂತ್ರಂದ್ರ ಹೊತ್ತು ಮಬ್ಬು ಕೂಡ ಹಿಡಿತೈತ್ ನೋಡು, ತಲಿ ಚಿಟ್ಟಂದ. ಪರಕ ನಮ್ಮತ್ತಿ ಬೈತಾಳ ಈಗ. ನಡಿ ಒಂದೆರಡು ಉಳ್ಳಾಗಡ್ಡಿ ಹೆಚ್ಚು ಪಟಕ್ನ ಬಜ್ಜಿ ಮಾಡಿ ಚಾ ಮಾಡಿ ಕುಡಿಯನಂತ ಉಷ್ಟ್ರು. ಹಾ ಆತ್ ತಗೋ ಲಕ್ಷ್ಮಕ್ಕ, ಉಳ್ಳಾಗಡ್ಡಿ ಹೆಚ್ಚಿಟ್ಟು ಬರ್ತಾನ ನೋಡ. ಹಾ ಆತ್ ಹೋಗಿ ಹೆಚ್ಚಿಡೋಗು. ಒಂದು ಚಿಟ್ಟು ಕಲಸ ಬರ್ತಾನಿ. ಆತ್ ತಗೋ ಲಕ್ಷ್ಮಕ್ಕ, ಹಂಗ ಸಣ್ಣ ಒಲಿ ಮೇಲೆ ಚಾ ಕಿಡು. ಹಾ ಆತ್ ತಗೋ ಲಕ್ಷ್ಮಕ್ಕ. ಹೋಗ ಯವ್ವ, ಎರಡು ಮಂದಿ ಜಗಳಕ್ ನಿಂತು ಅಂದ್ರ ಉರ್ರಿ ಅಂತ ನೋಡು. ಆಕಿನೂ ಸೊಲಂಗಿಲ್ಲ ಈಕಿನೂ ಸೊಲಂಗಿಲ್ಲ, ಆಡು ಹಾವು ಮುಂಗ್ಸಿದ್ದಂಗ ಬಾ ಯವ್ವ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಪ್ಲೀಸ್. ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಕಮೆಂಟ್ ಮಾಡಿದಂತ ನನ್ನೆಲ್ಲಾ ಪ್ರೀತಿ ವೀಕ್ಷಕರಿಗೆ ಕೂಡ ಹೃದಯಪೂರ್ವಕ ವಂದನೆಗಳು. ಯಾರ್ದು ಇವತ್ತ ಹೆಸರು ಹೇಳಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡ್ರಿ. ಮದ್ವಿ ಸಂಬಂಧ ನಾನು ಗೋವಾದಾಗದೇನಿ. ಮದ್ವಿ ಮುಗಿಸ್ಕೊಂಡು ಹೋಗಿಂದ ನಿಮ್ಮೆಲ್ಲರ ಹೆಸರನ್ನ ಮತ್ತೆ ವಿಡಿಯೋದಾಗ ಹೇಳ್ತೇನೆ.
ಶೋಭಾ ಎಲ್ಲ ಹೋದ್ಲ? ಶೋಭಾ ಏನ್ ಮಾಡಾತಿ?
ಬಂದೆ ರೀ. ನಿಮ್ಗೆ ಊಟಕ್ಕೆ ಡಬ್ಬಿ ಕಟ್ಕೊಡ್ಲು ಏನ್ ಮನೆಗೆ ಬರ್ತೀರಿ?
ಯಾಕ ನೀ ಆಫೀಸ್ಗೆ ಹೋಗಂಗಿಲ್ಲ ಇವತ್ತ?
ಆಫೀಸ್ಗೆ ಹೋಗೋದಿಲ್ರಿ, ಫೋನ್ ಮಾಡಿ ಹೇಳೇನಿ. ನಮ್ಮ ಮನ್ಯಾಗ ವರ್ಕ್ ಮಾಡ್ತೇನ್ರಿ, ನಂಗೆ ಆಗೋದಿಲ್ಲ ಅಂತ ಹೇಳಿ.
ಹೌದಾ? ಹ್ಮ್ ಆತ್ ಬಿಡು ಸರಿ. ನಂಗೇನ್ ಡಬ್ಬಿ ಬೇಡ ತಗೋ.
ಯಾಕ?
ಇವತ್ತ ನಮ್ಮ ಮ್ಯಾನೇಜರ್ದು ಬರ್ತಡೇ ಐತಿ, ಅದಕ್ಕೆ ಪಾರ್ಟಿ ಕೊಡ್ಸಾತನ ಹೋಟೆಲ್ನಾಗ, ಅದಕ್ಕೆ ಬ್ಯಾಡ ತಗೋ ಇವ ಡಬ್ಬಿ.
ಮ್ಯಾನೇಜರ್ ಬರ್ತಡೇ ಐತೆ? ಹ್ಮ್ ಸರಿ ಆತು.
ಆತ್ ತಗೋ, ಮನೆ ಕಡೆ ಹುಷಾರಿ.
ನಾ ಹುಷಾರಾಗಿರ್ತೇನಿ, ನೀವು ಹುಷಾರಿ ನೋಡು.
ನಾನು ಯಾಕೆ ಹುಷಾರಿ ಇರ್ಬೇಕ?
ಏನಿಲ್ಲ, ಇದ್ದಿದ್ದು ಖರೆ ಹೇಳಿ ಹೋಗುದ್ ಕಲೀರಿ ಮನ್ಯಾಗ. ಸುಳ್ಳು ಹೇಳಿ ಎಲ್ಲರ ಸಿಕ್ಕಾಕೊಂಡ್ರ ನಾ ಸುಮ್ನಿರಲ್ಲ.
ನೋಡ್ ಶೋಭಾ, ನನಗೆ ಯಾರಿಗೂ ಸುಳ್ಳು ಹೇಳುವ ಅವಶ್ಯಕತೆ ಇಲ್ಲ. ಸಂಸಾರದಾಗ ಅನುಮಾನ ಅನ್ನೋ ಹುಳ ಇರಬಾರ್ದ.
ಹ್ಮ್ ಆ ಹುಳಾನ ಹುಟ್ಟಿಸ್ತವ್ರು ನೀವ ಅಲ್ಲ.
ಶೋಭಾ, ಮಾತಿಗೆ ಮಾತು ಬೆಳೆದ್ರ ಜಗಳಕ್ಕ ಕಾರಣ ಆಕ್ಕಾವ.
ಅದಕ್ಕ ಮಾತಿಗ್ ಮಾತು ಬೆಳೆಸೋದ್ ಬೇಡ ಅಂತ ಹೇಳಿ ಸೂಕ್ಷ್ಮವಾಗಿ ಮೊದ್ಲ ವಾರ್ನಿಂಗ್ ಮಾಡಾತೇನಿ. ನಿಮ್ ಮ್ಯಾನೇಜರ್ ಬರ್ತಡೇ ಇದ್ರೆ ಓಕೆ, ಮತ್ತೆ ಬೇರೆ ಎಲ್ಲಿ ಹೋಗಂಗಿಲ್ಲ.
ನಿಜವಾಗ್ಲೂ ನಮ್ಮ ಮ್ಯಾನೇಜರ್ ಬರ್ತಡೇನ ಐತಿ, ಬೇಕಂದ್ರೆ ನಿನ್ಗ ವಿಡಿಯೋ ಕಾಲ್ ಮಾಡ್ತೇನಿ, ಅವಾಗಾರ ನಂಬ್ತೀಯೋ ಏನಿಲ್ಲೋ.
ಅಂತ ಪರಿ ರಿಸ್ಕ್ ಏನ್ ತಗೊಳ್ಳೋದು ಬೇಡ. ಯಾಕ ಮಂದಿ ಮುಂದೆ ನನ್ನ ಹೆಂಡತಿ ಇಷ್ಟು ಕೆಟ್ಟದಾಳ ಅಂತ ತೋರಿಸ್ಬೇಕನ? ನಿಮ್ಮ ಆತ್ಮಸಾಕ್ಷಿಯಾಗಿ ಕರೆ ಹೇಳಿದ್ರೆ ಸಾಕು.
ಒಂದು ಸರಿ ಈ ಅನುಮಾನ ಅನ್ನೋ ಹುಳ ತಲ್ಯಾಗ ಹೊಕ್ಕೊಂಡ್ ಬಿಟ್ರ ಕರೆ ಹೇಳಿದ್ರು ಸುಳ್ಳು ಕಾಣಿಸ್ತತಿ, ಸುಳ್ಳು ಹೇಳಿದ್ರು ಸುಳ್ಳ ಕಾಣಿಸ್ತತಿ. ಇಂಥ ಅನುಮಾನ ಯಾರ ಸಂಸಾರನ ಯಾವಾಗ ಹಾಳು ಮಾಡ್ತೈತ್ಯೋ, ಎಲ್ಲಿಗ್ ಒಯ್ದು ಹಸ್ತೈತ್ಯೋ ಯಾರಿಗಿ ಗೊತ್ತಾಗಲ್ಲ.
ಅದಕ್ಕ ಪದೇ ಪದೇ ಬಾಯ್ ಬಿಟ್ಟು ಹೇಳೋದು.
ಸರಿ ಆಯ್ತು, ನಾ ಇನ್ ಹೋಗಿ ಬರ್ತೇನೆ.
ಹೋಗ್ಬರ್ರಿ.
ಹ್ಮ್ ಅಂದಂಗ ನಿಂಗೇನ್ರ ಬೇಕಾ ತಗೊಂಬರ್ಲಿ?
ವಾ ಸಾಹೇಬ್ರಿ, ಇವತ್ ಯಾಕೋ ಬಾರಿ ಒಳ್ಳೆ ಮೂಡ್ನಾಗ ಅದೀರಿ. ಹ್ಮ್ ಏನ್ ತಗೊಂಡ್ಬರ್ತೀರಿ?
ನಿನಗೇನ್ ಬೇಕದನ್ನ?
ನನಗೇನ್ ಬೇಕಂದ್ರ ಅಲ್ಲೇ ಕಾಕನ ಅಂಗಡ್ಯಾಗ ಮಿರ್ಚಿ ಮಾಡ್ತಾನ ನೋಡ್ರಿ ಅವ. ಆಮೇಲೆ ಗಿರ್ಮಿಟ್ ಒಂದ್ ನಂಬರ್ ಇರ್ತೈತ್ರಿ, ಒಂದ್ ಪ್ಲೇಟ್ ಗಿರ್ಮಿಟ್ ಒಂದ್ ಎರಡ್ ಮಿರ್ಚಿ ತಗೊಂಬರ್ರಿ. ನಿಮಗೇನ್ ಬೇಕು ತಗೊಂಬರ್ರಿ ನೀವು.
ಮಿರ್ಚಿ ಗಿರ್ಮಿಟ? ಸರಿ, ಸಾಯಂಕಾಲ ಬರ್ತಿರ್ತೇನಲ್ಲ, ತಗೊಂಬರ್ತೇನೆ.
ನಿಮ್ ದಾರಿ ಕಾಯ್ತಿರ್ತೇನೆ, ಜಲ್ದಿ ಬರ್ರಿ.
ನೆನಪು ಮಾಡಿ ತಗೊಂಬರ್ತೇನೆ. ಬಾಯ್.
ಬಾಯ್.
ಯಾರ್ದೋ ಏನೋ ಎಷ್ಟು ಸರಿ ಫೋನ್ ಮಾಡತ್ತಾರ. ಹಲೋ ಹಲೋ ಸೂರ್ಯ ಅನ್ಪ? ಹ್ಞೂ ಯಪ್ಪ, ಹೇಳ. ಏನಿಲ್ಲ ಸುರೇಶ, ಪ್ರೇಮಾನ ಕೂಟ ಓದು ಹುಡುಗಿ ಫೋನ್ ಹಚ್ಚಿದ್ಲು. ಪ್ರೇಮಾಗ ಬಾಳ ಜ್ವರ ಬಂದಾವಂತಪ್ಪ, ಅದಕ್ಕ ಒಂದಿಟ್ಟು ಹೋಗಿ ದವಾಖಾನಿಗೆ ತೋರಿಸಿ ಬಿಟ್ಟು ಬರ್ತೀನ ಅಂತ ಹೇಳಿ ಹೇಳಾಕ್ ಹಚ್ಚಿದ್ನಿಪ್ಪ. ಜ್ವರ ಬಂದಾವಂತ? ಹೌದನ್ಪ, ಆತ್ ತಡಿ. ಪಾಪ ಜ್ವರ ಬಂದಾವಂತ, ಏನ್ ಮಾಡ್ಲಿ? ಶೋಭಾಗ್ ನೋಡಿದ್ರ ಮಾತು ಕೊಟ್ಟಿನಿ, ಒಂದ್ ಮಾತಾಕಿನ್ ಕೇಳನ ಕೇಳಿದ್ರು ಹ್ಞೂ ಅನ್ನೋ ಪರಿಸ್ಥಿತಿ ಒಳಗ ಹಾಕಿಲ್ಲ. ಎಂಥ ಧರ್ಮ ಸಂಕಟ ಅಂತಿನ. ಅವ್ರಿಗೆ ನೋಡಿದ್ರ ದವಾಖಾನಿಗೆ ತೋರಿಸ್ಬೇಕು, ಈಕಿ ನೋಡಿದ್ರ ಬೆಟ್ಟೆಗಾಕ್ ಹೋಗಂಗಿಲ್ಲ ಅಂತಾಳ. ಏನ್ ಮಾಡ್ಲಿ? ಅಪ್ಪಗ ಏನ್ ಹೇಳಿ ನಾನು? ಇದೆಂತಾದ ಬಂತ ನನಗಂತೀನಿ. ಹಲೋ ಸುರೇಶ. ಹಲೋ. ಹಾ ಯಪ್ಪ. ಸುರೇಶ, ಊರಾಗದೇನು ಇಲ್ಲ, ಮತ್ತ ನಾನ ಬಂದ್ಬಿಡ್ಲಿ ಒಂದ್ ಬಸ್ಸಿಗೆ? ಹಾ ಯಪ್ಪ, ಅದ ನಾನು ಆಫೀಸಿನ ಮೀಟಿಂಗ್ ಮ್ಯಾಗ ಇಲ್ಲೇ ಬೇರೆ ಊರಿಗೆ ಬಂದನಿ, ಅದಕ್ಕ ನೀನ ಬಂದ್ಬಿಡ್ತೀಯನ್ಪ? ಹೌದನ ಸೂರ್ಯ, ಮೊದ್ಲ ಹೇಳ್ಬೇಕಿಲ್ಲ. ಆತ್ ಬಿಡ, ಆ ಹುಡುಗಿನ ಆ ದವಾಖಾನಿ ಕರ್ಕೊಂಡು ಹೋಗಂತ ಹೇಳ್ತೇನೆ, ದೌಡ್ ಮಾಡಿ ನಾ ಹೋಗೇ ಬಿಡ್ತೇನೆ. ಈಗ ಕಡಿಕ ಯಾವ್ದಾರ ಗಾಡಿ ಕೊಟ್ಟು ಎಣ್ಣೆ ಹಾಕಿಸ್ಕೊಂಡು ಕರ್ಕೊಂಡು ಹೋಗ್ಕನಿ. ಹೌದಾ ಯಪ್ಪ? ಹಾ ಆತ್ ತಗೋ ಹಂಗಾರ, ಹೋಗು, ಹೋಗಿಂದ ಒಟ್ಟು ಫೋನ್ ಮಾಡು. ಮಾಡ್ತೇನೆ ತಗೋ. ಛೇ, ಹಡದ್ ತಂದಿಗೆ ಸುಳ್ಳು ಹೇಳುವಂತ ಪರಿಸ್ಥಿತಿ ಬಂತ. ಪಾಪ ಅದಕ್ಕೆ ಮಾರು ಹೆಂಗದಾರ ಏನ, ಹೋಗ್ಬೇಕಾಗಿತ್ತು. ಆದ್ರ ಇತ್ತಾಗ ನೋಡಿದ್ರ ನಾನು ಹೆಂಡತಿ ಹಿಂಗ ಎತ್ತಾಗಂತ ಸಾಯ್ಲಿ ನಾನು. ಅಪ್ಪ ದೇವ್ರ, ನನ್ನಿಂದ ಏನಾದ್ರೂ ತಪ್ಪಾಗಿದ್ರ ನನ್ನ ಕ್ಷಮಿಸ್ಬಿಡಪ್ಪ. ನಾ ಇರೋ ಪರಿಸ್ಥಿತಿನ ಹಿಂಗೈತಿ.
गाड़ी संख्या दो शून्य छः पाँच।